ಪುಷ್ಪ, ಪುಷ್ಪ, ಇಷ್ಟೊತ್ತಾಯ್ತು, ಅತ್ತೆ ಕಾಫಿ ಕೊಡ್ಬೇಕು ಅನ್ನೋ ಜ್ಞಾನ ಇಲ್ವಲ್ಲ ಇವಳಿಗೆ. ಲೇ ಪುಷ್ಪ, ನಾನ್ ತಿಂಡಿ ತಿಂದು ಎಷ್ಟೊತ್ತಾಯ್ತು, ಇನ್ನು ಕಾಫಿನೇ ಕೊಟ್ಟಿಲ್ವಲ್ಲ, ಏನ್ ಮಾಡ್ತಿದ್ದೆ ಒಳಗಡೆ? ಅದು ಅತ್ತೆ, ಪೂಜೆ ಮಾಡ್ತಿದ್ದೆ, ಪೂಜೆ ಮುಗಿದ್ಮೇಲೆ ಕೊಡೋಣ ಅಂತ ಸುಮ್ಮನಾದೆ. ನೀನ್ ಎಷ್ಟು ಪೂಜೆ ಮಾಡಿದ್ರು ಅಷ್ಟೇ, ಎಲ್ಲ ವ್ಯರ್ಥ. ಮೂರು ವರ್ಷದಿಂದ ನಾನು ನೋಡ್ತಾನೆ ಇದ್ದೀನಿ, ನನಗೆ ಮೊಮ್ಮಗನು ಮೊಮ್ಮಗಳು ಬರ್ತಾಳೆ ಆಟ ಆಡಕ್ಕೆ ಅಂತ. ಇನ್ನೂ ಆ ಯೋಗ ಕೂಡ್ ಬರ್ಲೇ ಇಲ್ವಲ್ಲ ಹೇಳು. ಅದೇನ್ ಮೋಡಿ ಮಾಡಿದ್ಯೋ ನನ್ನ ಮಗಂಗ್ ಗೊತ್ತಿಲ್ಲ. ಬೇರೆ ಮದ್ವೆ ಮಾಡ್ಕೊ ಅಂದ್ರೆ ಕೇಳೋದೇ ಇಲ್ಲ ಅಂತ ಅವನು. ಹೀಗೆ ಅತ್ತೆ ಅಂಬುಜ ಪುಷ್ಪಂಗೆ ಮದ್ವೆ ಆಗಿ ಮೂರು ವರ್ಷ ಆದ್ರೂ ಮಕ್ಕಳಾಗಿಲ್ಲ ಅಂತ ಮನ್ಸಿಗೆ ಬೇಜಾರಾಗೋ ಹಾಗೆ ಮಾತಾಡ್ತಿರ್ತಾಳೆ. ರಾತ್ರಿ ಸಮಯ.
ಪುಷ್ಪ ಬಾ, ನಿನಗೋಸ್ಕರನೇ ಕಾಯ್ತಾ ಇದ್ದೆ. ನಿನಗೊಂದು ಗುಡ್ ನ್ಯೂಸ್ ಇದೆ.
ಗುಡ್ ನ್ಯೂಸಾ? ಏನ್ರಿ ಅದು?
ಏನಂದ್ರೆ, ನಾಳೆ ನಾನು ಆಫೀಸಿಗೆ ರಜೆ ಹಾಕೋಣ ಅಂತ ಅನ್ಕೊಂಡಿದ್ದೀನಿ.
ಯಾಕೆ?
ಯಾಕೆ ಅಂದ್ರೆ ನೀನು ಯಾವಾಗಲೂ ಹೇಳ್ತಿರ್ತೀಯಲ್ಲ ರೀ, ಒಂದಿನ ಆಫೀಸಿಗೆ ರಜೆ ಹಾಕಿದ್ರು ಪರವಾಗಿಲ್ಲ, ನಾನು ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗಿ ಅಂತ. ನಾಳೆ ನಾವಿಬ್ರು ಬೆಳಗ್ಗಿಂದ ಸಾಯಂಕಾಲದವರೆಗೂ ಎಲ್ಲಾದರೂ ಸುತ್ತಾಡ್ಕೊಂಡು ಬರೋಣ, ಅದಕ್ಕೆ ನಾನು ಆಫೀಸಿಗೆ ರಜೆ ಹಾಕಿದ್ದೀನಿ.
ಹೌದಾ? ನಿಜವಾಗ್ಲೂ ನನಗಂತೂ ತುಂಬಾ ಖುಷಿ ಆಗ್ತಿದೆ.
<laughs> ಸರಿ ಬಾ, ಈಗಾಗಲೇ ಲೇಟ್ ಆಗಿದೆ, ಮಲ್ಕೊಳ್ಳೋಣ, ಬೆಳಿಗ್ಗೆ ಬೇಗ ಹೇಳ್ಬೇಕು. ಅಮ್ಮ, ನಾನು ಪುಷ್ಪ ಇಬ್ರು ಸಾಯಂಕಾಲದವರೆಗೂ ಎಲ್ಲಾದ್ರೂ ಹೋಗಿ ಸುತ್ತಾಡ್ಕೊಂಡ್ ಬರ್ತೀವಿ. ಅವತ್ತಿಂದ ಅನ್ಕೊಳ್ತಾನೆ ಇದ್ವಿ, ಅದಕ್ಕೆ.
ಅಲ್ಲ ಕಣೋ, ಇವಳ ಜೊತೆ ಸಾಯಂಕಾಲದವರೆಗೂ ಸುತ್ತೋ ಬದ್ಲು ಇನ್ನೊಂದ್ ಮದ್ವೆ ಮಾಡ್ಕೊಂಡು ಅವಳ ಜೊತೆ ಹನಿಮೂನ್ಗಾದ್ರೂ ಹೋಗ್ಬಾರ್ದಾ?
ಏನು ಅಂತ ಮಾತಾಡ್ತಿದ್ಯಮ್ಮ ನೀನು? ಒಂದ್ ಹೆಣ್ಣಾಗಿ ಈ ರೀತಿ ಮಾತಾಡ್ತಿದ್ಯಲ್ಲ.
ಸಾಕ್ ಸುಮ್ನೆ ಇರೋ. ನಾನ್ ಮಾತಾಡಿರೋದ್ರಲ್ಲಿ ತಪ್ಪಾದ್ರೂ ಏನಿದೆ? ಮೂರ್ ವರ್ಷ ಆಯ್ತು ಮದ್ವೆ ಆಗಿ, ಇನ್ನು ಮಕ್ಳಾಗಿಲ್ಲ ಅಂದ್ರೆ ಇನ್ನೇನ್ ಹೇಳ್ಬೇಕು?
ಅಮ್ಮ, ಎಷ್ಟೋ ಜನಕ್ಕೆ ಮದ್ವೆ ಆಗಿ ಎಂಟು ಒಂಬತ್ತು ವರ್ಷ ಆದ್ಮೇಲೆ ಮಕ್ಕಳಾಗಿದೆ, ಅಂತದ್ರಲ್ಲಿ ಮೂರು ವರ್ಷಕ್ಕೆ ಇಷ್ಟು ಮಾತಾಡ್ತಿದ್ಯಲ್ಲ. ಪುಷ್ಪ, ನಡಿ, ನಾವು ಹೊರಡೋಣ.
ನನಗೂ ಹೇಳಿ ಹೇಳಿ ಸಾಕಾಗಿದೆ ಇನ್ನೊಂದ್ ಮದ್ವೆ ಮಾಡ್ಕೊ ಅಂತ. ಅದೇನ್ ಮೋಡಿ ಮಾಡಿದಾಳ ಇವಳು, ನನಗಂತೂ ಅರ್ಥ ಆಗ್ತಿಲ್ಲ. ಅಂಬುಜ ಅವ್ರೆ, ಕಾಮಾಕ್ಷಿ ಬನ್ನಿ ಕೂತ್ಕೊಳ್ಳಿ. ಏನಿವತ್ತು ನಿಮ್ ಮಗ ಡ್ಯೂಟಿಗೆ ಹೋಗಿಲ್ವಾ? ನಿಮ್ ಮಗ ಸೊಸೆ ಎಲ್ಲ ಆಚೆ ಹೋದಂಗಿದೆ. ಹ್ಮ್, ಬೆಳಗಿಂದ ಸಾಯಂಕಾಲದವರೆಗೂ ಎಲ್ಲಾದ್ರೂ ಸುತ್ತಾಡ್ಕೊಂಡ್ ಬರೋಣ ಅಂತ ಹೋದ್ರು. ಅಲ್ಲ, ಮದ್ವೆ ಆಗಿ ಮೂರು ವರ್ಷ ಆಗ್ತಾ ಬಂತು, ಇನ್ನು ಸುತ್ತಾಡೋದ್ರಲ್ಲೇ ಇದಾರ? ಇನ್ನು ಮುಗ್ದಿಲ್ವಾ ಇವ್ರದು?
ಅಯ್ಯ, ಅದನ್ ಯಾಕೆ ಕೇಳ್ತೀರಾ? ನನಗಂತೂ ಸಾಕಾಗ್ಬಿಟ್ಟಿದೆ ಇದನ್ನೆಲ್ಲ ನೋಡಿ ನೋಡಿ. ನನ್ ಮಗನಿಗೆ ಇನ್ನೊಂದ್ ಮದ್ವೆ ಮಾಡ್ಕೋ ಅಂತ ಹೇಳ್ತಾನೆ ಇದ್ದೀನಿ, ಕಿವಿ ಮೇಲೆ ಹಾಕೊಳ್ಳಲ್ಲ ಅಂತ ಅವನು. ಬರೀ ಹೇಳಿದ್ರೆ ಸಾಕಾಗಲ್ಲ ಅಂಬುಜ ಅವ್ರೆ, ನೀವ್ ಹಠ ಹಿಡ್ಕೊಂಡ್ ಕುತ್ಕೋಬೇಕು. ನಿಮ್ ಪಾಡಿಗೆ ನೀವ್ ಹೇಳ್ತಿರ್ತೀರಾ, ಅಮ್ಮ ಊದೋ ಶಂಕ ಊದ್ತಾನೆ ಇರ್ತಾರೆ ಅಂತ ಅವನ್ ಪಾಡಿಗೆ ಅವ್ನ್ ಆರಾಮಾಗಿರ್ತಾನೆ. ನೋಡಿ, ನೀನ್ ಇನ್ನೊಂದ್ ಮದ್ವೆ ಆಗ್ಲೇಬೇಕು ಅಂತ ಹಠ ಹಿಡ್ಕೊಂಡ್ ಕೂತ್ಕೊಳ್ಳಿ, ಆವಾಗ ನೋಡಿ ಖಂಡಿತ ಹಾಗೆ ಆಗ್ತಾನೆ. ಅಂಬುಜ ಕಾಮಾಕ್ಷಿ ಹೇಳಿದ ಮಾತಿನ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾಳೆ. ಸರಿ ಅಂಬುಜ ಅವ್ರೆ, ನಾನಿನ್ ಬರ್ತೀನಿ. ಕಾಮಾಕ್ಷಿ ಹೇಳಿದ್ ಸರಿ, ಬರೀ ಬಾಯಿ ಮಾತಲ್ಲೆಲ್ಲ ಆಗಲ್ಲ, ಹಠ ಹಿಡಿಲೇಬೇಕು. ಇದಾದ್ಮೇಲಿಂದ ಅಂಬುಜ ತನ್ ಮಗನಿಗೆ ನೀನ್ ಬೇರೆ ಮದ್ವೆ ಆಗ್ಲೇಬೇಕು ಅಂತ ಹಠ ಹಿಡಿಯೋಕ್ ಶುರು ಮಾಡ್ತಾಳೆ. ಮಗ ತನ್ ತಾಯಿಗೆ ಎಷ್ಟೇ ಅರ್ಥ ಮಾಡ್ಸೋಕ್ ಪ್ರಯತ್ನ ಪಟ್ರು ಅಂಬುಜ ಅರ್ಥನೇ ಮಾಡ್ಕೊಳಲ್ಲ. ಲವ್ ಪ್ರವೀಣ, ನಾನು ಊದೋ ಶಂಕ ಊದ್ತಾನೆ ಇರ್ತೀನಿ, ನಿನ್ ಪಾಡಿಗೆ ನೀನು ಕಿವಿ ಕೇಳಿಸ್ದೆ ನನ್ಗೆ ಹೊಟ್ಟೋದ್ರೆ ಏನ್ ಅರ್ಥ? ನೋಡು, ನೀನ್ ಇನ್ನೊಂದ್ ಮದ್ವೆ ಮಾಡ್ಕೊಳ್ಳೇಬೇಕು, ಇಲ್ಲ ಅಂದ್ರೆ ಒಂದ್ ಕ್ಷಣನೂ ನಾನು ಈ ಮನೇಲಿ ಇರಲ್ಲ ಅಷ್ಟೇ. ಪ್ರವೀಣ್ಗೆ ತನ್ನ ತಾಯಿ ನಡ್ಕೊಳ್ತಿರೋ ರೀತಿ ಬಗ್ಗೆ ತುಂಬಾನೇ ಬೇಜಾರಾಗುತ್ತೆ. ಇಷ್ಟಕ್ಕೆಲ್ಲ ಕಾರಣ ನಾನೇ, ನನ್ನಿಂದಾನೇ ಈ ಮನೆ ನೆಮ್ಮದಿ, ನನ್ ಗಂಡ ನೆಮ್ಮದಿ ಎಲ್ಲ ಹಾಳಾಗ್ತಿರೋದು. ರೀ, ನಿಮ್ಮ ಹತ್ರ ಏನೋ ಮಾತಾಡ್ಬೇಕಿತ್ತು.
ಹೇಳು ಪುಷ್ಪ.
ರೀ, ನೀವ್ ಇನ್ನೊಂದ್ ಮದ್ವೆ ಮಾಡ್ಕೊಳ್ರಿ.
ಪುಷ್ಪ ಪುಷ್ಪ ನೀನ್ ಏನ್ ಮಾತಾಡ್ತಿದ್ಯಾ ಅಂತ ನಿನಗೆ ಅರ್ಥ ಆಗ್ತಿದ್ಯಾ?
ನಾನ್ ಏನ್ ಮಾತಾಡ್ತಿದ್ದೀನಿ ಅಂತ ನನಗ್ ಚೆನ್ನಾಗ್ ಗೊತ್ತು, ಅದನ್ನ ಅರ್ಥ ಮಾಡ್ಕೊಂಡೆ ಮಾತಾಡ್ತಿದ್ದೀನಿ. ಮೂರ್ ವರ್ಷದಿಂದ ನಿಮ್ಮಮ್ಮ ನನಗ್ ಮಕ್ಕಳಾಗ್ಲಿಲ್ಲ ಅಂತ ಎಷ್ಟು ಹಂಗಿಸ್ತಾ ಇದಾರೆ ಗೊತ್ತಾ? ನಾನೇನ್ ಮಾಡ್ಲಿ, ಅದ್ ನನ್ ತಪ್ಪ? ನೋಡಿ, ನನ್ನಿಂದ ಈ ಮನೆ ನೆಮ್ಮದಿ ಹಾಳಾಗೋದು ನನಗಿಷ್ಟ ಇಲ್ಲ. ದಯವಿಟ್ಟು ಅತ್ತೆ ಹೇಳ್ದಾಗ ಕೇಳಿ. ನಾನ್ ನಿಮ್ ಕಣ್ಣೆದುರುಗಡೆನೆ ಇರ್ತೀನಲ್ವಾ, ನಾನೇ ಹೇಳ್ತಾ ಇದ್ದೀನಲ್ಲ ಇನ್ನೊಂದ್ ಮದ್ವೆ ಮಾಡ್ಕೊಳ್ಳಿ ಅಂತ, ಅಂದ್ಮೇಲೆ ಯಾಕೆ ಯೋಚನೆ?
ಅವ್ರೇನೋ ತಲೆ ಕೆಟ್ಟು ಮಾತಾಡ್ತಾರೆ ಅಂದ್ರೆ ನಿನ್ ಬುದ್ಧಿಗೇನಾಗಿದೆ? ಯಾರ್ ಏನೇ ಹೇಳಿದ್ರು ಪರವಾಗಿಲ್ಲ, ನಾನ್ ಇನ್ನೊಂದ್ ಮದ್ವೆ ಮಾಡ್ಕೊಳಲ್ಲ ಅಂದ್ರೆ ಮಾಡ್ಕೊಳಲ್ಲ.
ರೀ, ನೀವ್ ಇನ್ನೊಂದ್ ಮದ್ವೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಅತ್ತೆ ಈ ಮನೆ ಬಿಟ್ಟು ಹೋಗ್ತಾರಂತೆ. ನೀವ್ ರೂಮಿಗೆ ಬಂದ್ಮೇಲೆ ಹೇಳಿದ್ರು, ನೀನ್ ಇನ್ನೊಂದ್ ಮದ್ವೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಒಂದ್ ಕ್ಷಣನೂ ನಾನು ಈ ಮನೇಲಿ ಇರಲ್ಲ ಅಂತ. ಆಮೇಲೆ ಅಕ್ಕಪಕ್ಕದ ಜನ ಎಲ್ಲ ನನ್ನನ್ ದೂರಕ್ ಶುರು ಮಾಡ್ತಾರೆ, ಸೊಸೆಯಿಂದಾನೇ ಅತ್ತೆ ಮನೆ ಬಿಟ್ಟು ಹೋದ್ಲು ಅಂತ. ರೀ, ಇದೆಲ್ಲ ಬೇಕಾ? ರೀ, ನಾನು ಇದುವರೆಗೂ ನಿಮ್ಮನ್ನ ಏನೂ ಕೇಳಿಲ್ಲ. ನಾನ್ ಖುಷಿಯಾಗಿರ್ಬೇಕು, ನಾನ್ ನೆಮ್ಮದಿಯಾಗಿರ್ಬೇಕು ಅಂದ್ರೆ ನೀವ್ ಇನ್ನೊಂದ್ ಮದ್ವೆ ಮಾಡ್ಕೊಳ್ಳೇಬೇಕು ಅಷ್ಟೇ.
ಪುಷ್ಪ, ನಿನ್ ಮಾತಿಂದ ನನ್ನ ಕಟ್ಟಾಕ್ಬೇಡ.
ನೋಡಿ, ನೀವ್ ಇನ್ನೊಂದ್ ಮದ್ವೆಗೆ ಒಪ್ಕೊಂಡಿದ್ದೀನಿ ಅಂತ ಹೇಳೋವರೆಗೂ ನನ್ನನ್ ಮಾತಾಡಿಸ್ಬೇಡಿ.
ಒಂದ್ ಕಡೆ ತಾಯಿ, ಮತ್ತೊಂದ್ ಕಡೆ ಹೆಂಡತಿ ಮದ್ವೆಗ್ ಒಪ್ಕೊಳ್ಳೇಬೇಕು ಅಂತ ಹಠ ಹಿಡ್ಕೊಂಡ್ ಕುತ್ಕೋತಾರೆ. ಹೀಗೆ ಸ್ವಲ್ಪ ದಿನಗಳು ಕಳೆಯುತ್ತೆ. ಮನೇಲಿ ಒಬ್ರಿಗೊಬ್ರು ಮುಖ ಕೊಟ್ಟು ಯಾರೂ ಮಾತಾಡ್ತಿರಲ್ಲ. ಒಂದಿನ ಸರೋಜಾ, ಏನಿವತ್ತು ಅಂಬುಜನ್ ಮನೇಲಿ ಏನಾದ್ರೂ ಫಂಕ್ಷನ್? ಕಾರಲ್ಲಿ ತುಂಬಾ ಜನ ಬಂದಾಗಿದೆ. ಏನು ಅಂತ ಗೊತ್ತಿಲ್ಲಪ್ಪ. ಬೆಳಗ್ಗಿಂದ ಅವ್ರ ಮಗ ಕೋಪ ಮಾಡ್ಕೊಂಡು ಆ ಕಡೆ ಈ ಕಡೆ ಓಡಾಡ್ತಿದ್ದ. ಅತ್ತೆ ಸೊಸೆ ಒಬ್ರಿಗೊಬ್ರಿಗೆ ಮಾತಾಡ್ತಾ ಇಲ್ಲ. ಕಾಮಾಕ್ಷಿಗಂತೂ ಪಕ್ಕಾ ವಿಷಯ ಗೊತ್ತಿರತ್ತೆ. ಓ, ಅವರೇ ಬಂದ್ರಲ್ಲ. ಕಾಮಾಕ್ಷಿ, ನಿಮ್ಗೇನಾದ್ರೂ ಗೊತ್ತಾ ಅಂಬುಜನ್ ಮನೇಲಿ ಏನ್ ಫಂಕ್ಷನ್ ಅಂತ? ಏನೋ ಕಾರ ತುಂಬಾ ಜನ ಬಂದಿದಾರಪ್ಪ. ಏನ್ ಗೊತ್ತಾ, ಅಂಬುಜನ್ ಸೊಸೆಗೆ ಮದ್ವೆ ಆಗಿ ಮೂರ್ ವರ್ಷ ಆದ್ರೂ ಮಕ್ಕಳಾಗಿಲ್ಲ ನೋಡಿ. ಅದಕ್ಕೆ ಅಂಬುಜ ತನ್ ಮಗಂಗೆ ಇನ್ನೊಂದ್ ಮದ್ವೆ ಮಾಡಕ್ ಹೊರಟಿದ್ದಾರೆ ಅಷ್ಟೇ. ಏನು, ಇನ್ನೊಂದ್ ಮದ್ವೆನಾ? ಹ್ಮ್, ಅವರು ಮೂರ್ ವರ್ಷ ನೋಡೋವರೆಗೂ ನೋಡಿದ್ರು, ಇನ್ನೂ ಮಕ್ಕಳಾಗಿಲ್ಲ. ವಂಶ ಬೆಳೆಯೋದ್ ಹೇಗೆ? ಅದಕ್ಕೆ ಇನ್ನೊಂದ್ ಮದ್ವೆ ಮಾಡಕ್ ಹೊರಟಿದ್ದಾರೆ. ಅಲ್ಲ, ಇದಕ್ಕೆ ಪ್ರವೀಣ ಒಪ್ಕೊಂಡ? ಇನ್ನೇನ್ ಮಾಡ್ತಾನೆ? ಪಾಪ ಆ ಹುಡ್ಗಿ ಪುಷ್ಪ ನೆನ್ಸ್ಕೊಂಡ್ರೆ ಬೇಜಾರಾಗುತ್ತೆ. ಹಾಗಂತ ಕೂತ್ಕೊಂಡ್ರೆ ಅಂಬುಜನ್ ವಂಶ ಬೆಳೆದ ಹಾಗೆ. ಸರಿ ಬಿಡಿ, ಇನ್ನೊಬ್ರು ಮನೆ ವಿಷಯ ನಮ್ಗ್ಯಾಕೆ? ಹೌದೌದು, ಮಾಡ್ದವ್ರ ಪಾಪ ಆಡ್ದವ್ರ ಬಾಯಲ್ಲಿ ಅಂತ ನಮ್ಗ್ಯಾಕೆ? ನಡೀರಿ, ನಮ್ ಕೆಲ್ಸ ನೋಡ್ಕೊಳ್ಳೋಣ. ಒಂದಿನ ಪುಷ್ಪ ಮಾರ್ಕೆಟ್ಗೆ ತರಕಾರಿ ತಗೊಳ್ಳೋಣ ಅಂತ ಬಂದಿರ್ತಾಳೆ. ತರಕಾರಿ ತಗೊಂಡ್ ಮನೆಗೆ ಹೋಗ್ಬೇಕಾದ್ರೆ ಇದ್ದಕ್ಕಿದ್ದಂಗೆ ತಲೆ ಸುತ್ತಿ ಬಿದ್ದೋಗ್ತಾಳೆ. ಆಗ ಅಲ್ಲಿ ಜನರೆಲ್ಲ ಓಡ್ ಬಂದು ಅವಳನ್ನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತಾರೆ.
ನಮಸ್ತೆ ಡಾಕ್ಟರ್, ಈ ಸ್ವಲ್ಪ ಹೊತ್ತಿಗೆ ಮುಂಚೆ ತಲೆ ಸುತ್ತು ಬಿದ್ರು ಅಂತ ಹೇಳಿ ಒಬ್ರು ಲೇಡಿ ಅಡ್ಮಿಟ್ ಆಗಿದಾರಲ್ಲ, ಅವರು ಯಾವ ವಾರ್ಡಲ್ಲಿದ್ದಾರೆ? ನೀವ್ಯಾರು? ನೀವೇನಾಗ್ಬೇಕು ಅವ್ರಿಗೆ? ನಾನು ಅವಳ ಗಂಡ. ಅಲ್ಲ, ಗರ್ಭಿಣಿ ಹೆಂಗಸ್ನ ನೀವ್ ಹೊರಗಡೆ ಯಾಕೆ ಕಳಿಸ್ತೀರಾ? ಅವ್ರಿಗೆ ಮೂರ್ ತಿಂಗಳಾಗಿದೆ, ತುಂಬಾ ವೀಕ್ ಆಗಿದ್ದಾರೆ, ಹಾಗಾಗಿ ತಲೆ ಸುತ್ತ ಬಿದ್ದಿದ್ದಾರೆ. ಏನು, ನನ್ನ ಹೆಂಡತಿ ನನ್ನ ಹೆಂಡತಿ ಪ್ರೆಗ್ನೆಂಟಾ? ಡಾಕ್ಟರ್, ನೀವು ನಿಜವಾಗ್ಲೂ ಹೇಳ್ತಾ ಇದ್ದೀರಾ? ಹೌದು, ನಿಮ್ ಹೆಂಡತಿ ಗರ್ಭಿಣಿ. ಮೊದ್ಲು ಹೋಗಿ ಅವ್ರನ್ನ ಮಾತಾಡ್ಸಿ. ಪುಷ್ಪ,
ರೀ, ನೀವು?
ಪುಷ್ಪ, ನಿನ್ಗಿವಾಗ ಮೂರ್ ತಿಂಗಳಂತೆ ಡಾಕ್ಟರ್ ಹೇಳಿದ್ರು. ಅಲ್ಲ, ನಿನಗ್ ಗೊತ್ತೇ ಆಗಿಲ್ವಾ?
ನನಗೆ ನಾನ್ ಪ್ರೆಗ್ನೆಂಟ್ ಅಂತ ಒಂದೂವರೆ ತಿಂಗಳಲ್ಲೇ ಗೊತ್ತಾಯ್ತು.
ಮತ್ತೆ ಮತ್ ಯಾಕೆ ಹೇಳಿಲ್ಲ ಪುಷ್ಪ?
ಹೇಗ್ ಹೇಳಿ, ನಿಮ್ಗಾಗ್ಲೇ ಎರಡನೇ ಮದ್ವೆಗೆ ಹುಡುಗಿ ನೋಡಾಗಿದೆ, ಅವ್ರು ಬಂದು ಮಾತುಕತೆ ಮಾಡ್ಕೊಂಡು ಹೋಗಾಗಿದೆ. ಇವಾಗ ನಾನು ಈ ವಿಷಯ ಹೇಳೋದ್ರಿಂದ ಮನೇಲಿ ಯಾರಿಗೆ ತಾನೇ ಖುಷಿ ಆಗುತ್ತೆ, ಅದಕ್ಕೆ ಹೇಳಿಲ್ಲ.
ಹಾಗೆಲ್ಲ ಮಾತಾಡ್ಬೇಡ ಪುಷ್ಪ. ಯಾರು ಖುಷಿ ಆಗುತ್ತೋ ಬಿಡುತ್ತೋ ಅದೆಲ್ಲ ನನಗ್ ಮುಖ್ಯ ಅಲ್ಲ. ನನಗಂತೂ ತುಂಬಾ ಖುಷಿ ಆಯ್ತು. ಡಾಕ್ಟರ್ ಹೇಳಿದಾರೆ ಮನೆ ಕರ್ಕೊಂಡು ಹೋಗಿ ಏನೂ ತೊಂದ್ರೆ ಇಲ್ಲ ಅಂತ. ಇನ್ಮೇಲೆ ನೀನ್ ಚೆನ್ನಾಗಿ ರೆಸ್ಟ್ ತಗೋಬೇಕು. ನಡಿ ಮನೆಗೆ ಹೋಗೋಣ.
ಅಮ್ಮ, ಇಷ್ಟೊತ್ತು ಎಲ್ಲಿ ಹೋಗಿದೆ? ನಾನು ಅವಾಗ್ಲಿಂದ ನಿಂಗೋಸ್ಕರ ಕಾಯ್ತಾ ಇದ್ದೀನಿ.
ದೇವಸ್ಥಾನಕ್ಕೆ ಹೋಗಿದ್ದೆ ಶಾಸ್ತ್ರಿಗಳನ್ನ ನೋಡೋಣ ಅಂತ. ಅದು ಅವತ್ ಹುಡುಗಿ ಮನೆಯವ್ರು ಬಂದಾಗ ಮುಂದಿನ ತಿಂಗಳು ಮದ್ವೆ ಇಟ್ಕೊಳ್ಳೋಣ ಅಂತ ಹೇಳಿದ್ರು. ಈಗ ಮುಂದಿನ ತಿಂಗಳಾಗಲ್ಲ, ಇನ್ನೂ ಒಂದ್ ತಿಂಗಳು ಸಮಯ ಬೇಕು ಅಂತ ಹೇಳಿದ್ರು. ಅದಕ್ಕೆ ಶಾಸ್ತ್ರಿಗಳನ್ನ ಒಂದ್ ಒಳ್ಳೆ ಡೇಟ್ ಕೇಳೋಣ ಅಂತ ಹೋಗಿದ್ದೆ.
ಅಮ್ಮ, ಶಾಸ್ತ್ರಗಳನ್ನ ಯಾವ ಡೇಟು ಕೇಳ್ಬೇಕಾಗೇನೂ ಇಲ್ಲ, ಯಾಕಂದ್ರೆ ಈ ಮದ್ವೆ ನಡೆಯಲ್ವಲ್ಲ.
ಏನು, ಈ ಮದ್ವೆ ನಡೆಯಲ್ವಾ? ಏನ್ ಮಾತಾಡ್ತಿದ್ಯೋ ನೀನು? ಮತ್ತೆ ಶುರು ಮಾಡ್ಕೊಂಡ್ಯಾ?
ಅಮ್ಮ, ನಾನ್ ಹೇಳೋ ವಿಷಯ ಕೇಳಿದ್ರೆ ಕುಣಿದ್ ಕುಪ್ಪಳಿಸ್ಬಿಡ್ತೀಯ. ಪುಷ್ಪಂಗೀಗ ಮೂರ್ ತಿಂಗಳಮ್ಮ.
ಏನ್ ಹೇಳ್ತಿದ್ಯೋ ನೀನು?
ಹೌದಮ್ಮ, ಇವತ್ತು ಪುಷ್ಪ ತರಕಾರಿ ತಗೊಂಡ್ ಬರೋಣ ಅಂತ ಮಾರ್ಕೆಟ್ಗೆ ಹೋಗಿದ್ದಾಳೆ. ಅಲ್ಲಿ ತಲೆ ಸುತ್ತ ಬಿದ್ದಿದ್ದಾಳೆ. ಪಾಪ ಅಲ್ಲಿರೋ ಜನರೆಲ್ಲ ಅವಳನ್ನ ಹಾಸ್ಪಿಟಲ್ಗೆ ಸೇರಿಸಿ ನನಗ್ ಫೋನ್ ಮಾಡಿದ್ರು. ನಾನು ಆಫೀಸಿಂದ ಸೀದಾ ಹಾಸ್ಪಿಟ್ಲ್ಗೆ ಹೋದೆ. ಡಾಕ್ಟ್ರು ಗರ್ಭಿಣಿ ಹೆಂಗಸ್ನ ಹೊರಗಡೆ ಕಳಿಸ್ತಾರ, ಅವ್ರು ತುಂಬಾ ವೀಕ್ ಆಗಿದ್ದಾರೆ, ಅವ್ರಿಗೆ ಚೆನ್ನಾಗಿ ರೆಸ್ಟ್ ಬೇಕು ಅಂತ ಹೇಳಿದ್ರು.
ಅಯ್ಯೋ, ಹುಡುಗಿ ಮನೆಯವ್ರ ಹತ್ರ ಎಲ್ಲ ಮಾತಾಡಾಗಿದೆ, ಮದ್ವೆನೂ ಫಿಕ್ಸ್ ಮಾಡಾಗಿದೆ. ಈಗ ಮದ್ವೆ ಬೇಡ ಅಂದ್ರೆ ನೋಡು, ಅವಳು ಪ್ರೆಗ್ನೆಂಟ್ ಆದ್ಲು ಅನ್ನೋ ಮಾತ್ರಕ್ಕೆ ಈ ಮದ್ವೆ ನಿಲ್ಸಕ್ಕಾಗಲ್ಲ. ಅವರೆಲ್ಲ ನಮ್ ಬಗ್ಗೆ ಏನ್ ತಿಳ್ಕೊತಾರೆ?
ಏನ್ ಹೀಗ್ ಮಾತಾಡ್ತಿದ್ಯಮ್ಮ ನೀನು? ಪುಷ್ಪಂಗೆ ಇಷ್ಟು ವರ್ಷ ಆದ್ರೂ ಮಕ್ಕಳಾಗಿಲ್ಲ ಅನ್ನೋ ಕಾರಣಕ್ ತಾನೆ ನೀನು ನನ್ನ ಎರಡನೇ ಮದ್ವೆ ಮಾಡ್ಕೋ ಮದ್ವೆ ಮಾಡ್ಕೋ ಅಂತ ತುಂಬಾ ಹಿಂಸೆ ಕೊಟ್ಟಿದ್ದು. ಈಗ ಪುಷ್ಪ ಪ್ರೆಗ್ನೆಂಟ್ ಆಗಿದ್ದಾಳಲ್ಲ, ಮತ್ತೆ ಈ ಮದ್ವೆಗಿದ್ವೆ ಅಂತ ಯಾಕೆ ಮತ್ತೆ ಹೇಳ್ತಾ ಇದೀಯ ನೀನು?
ನೋಡು, ನಾನು ಆ ಹುಡುಗಿ ಮನೆಯವರಿಗೆ ಮಾತ್ ಕೊಟ್ಟಾಗಿದೆ. ಮತ್ತೆ ಇವಾಗ ಮದ್ವೆ ಬೇಡ ಅಂದ್ರೆ ಪಾಪ ನಾಳೆ ಆ ಹುಡುಗಿನ ಯಾರೋ ಮದ್ವೆ ಮಾಡ್ಕೋತಾರೆ.
ಅದ್ರ ಬಗ್ಗೆ ನೀನ್ ಏನು ಯೋಚನೆ ಮಾಡ್ಬೇಡ, ನಾನು ಏನಾದ್ರೂ ಒಂದ್ ವ್ಯವಸ್ಥೆ ಮಾಡ್ತೀನಿ.
ನೀನ್ ಏನು ವ್ಯವಸ್ಥೆ ಮಾಡೋದ್ ಬೇಕಾಗಿಲ್ಲ. ಈಗ ನಾನ್ ಮಾಡಿರೋ ವ್ಯವಸ್ಥೆಗೆ ಹ್ಞೂ ಅಂತ ಒಪ್ಕೊಂಡು ಸುಮ್ನಿದ್ರೆ ಸಾಕು.
ಅಲ್ಲಮ್ಮ, ಈಗ ಪುಷ್ಪ ಗರ್ಭಿಣಿ, ನೀನ್ ಅವಳನ್ನ ಎಷ್ಟು ಚೆನ್ನಾಗಿ ನೋಡ್ಕೋಬೇಕು, ಆರೈಕೆ ಮಾಡ್ಬೇಕು. ಅಂಥದ್ರಲ್ಲಿ ನೀನು ಅವಳಿಗೆ ಸೌದಿನ ತರಕ್ ಹೊರಟಿದ್ಯಲ್ಲ, ಇದ್ ಸರಿನಾ?
ಅಲ್ಲ ಕಣ, ನಾನು ಒಂದಲ್ಲ ಎರಡಲ್ಲ ಮೂರ್ ವರ್ಷ ಕಾದಿದ್ದೀನಿ, ಆದ್ರೂ ಮಕ್ಳಾಗ್ಲಿಲ್ಲ ಅಂತ ತಾನೆ ನಾನಿವಾಗ ನಿಂಗೆ ಬೇರೆ ಹುಡುಗಿನ ನೋಡಿ ಮದ್ವೆ ಮಾಡಕ್ ಹೊರಟಿದ್ದು. ಈಗ ಅವಳು ಪ್ರೆಗ್ನೆಂಟ್ ಆದ್ರೆ ಅದಕ್ಕೆ ನಾನೇನ್ ಮಾಡಕ್ಕಾಗುತ್ತೆ?
ನೀನೇ ಯೋಚನೆ ಮಾಡಮ್ಮ. ಪಾಪ ಈ ಮದ್ವೆ ನಡೆಯೋದ್ರಿಂದ ಪುಷ್ಪನ್ ಮನ್ಸಿಗೆ ಎಷ್ಟು ಬೇಜಾರಾಗುತ್ತಲ್ವಾ?
ಆಗತ್ತೆ, ಅದು ಅವಳ ಹಣೆ ಬರಹ, ಅದಕ್ ನಾನ್ ಏನು ಮಾಡಕ್ಕಾಗಲ್ಲ. ಈಗೆಲ್ಲ ವ್ಯವಸ್ಥೆ ಮಾಡ್ಕೊಂಡಾಗಿದೆ. ಒಂದ್ಸರಿ ಮದ್ವೆ ಫಿಕ್ಸ್ ಆಗಿ ಆ ಮದ್ವೆ ನಿಂತೋದ್ರೆ ಜನ ಸಾವಿರ ಮಾತಾಡ್ತಾರೆ. ಪಾಪ ನಾಳೆ ಆ ಹುಡುಗಿ ಬಾಳ್ ಹಾಳಾಗಲ್ವೇನೋ?
ಬೇರೆ ಹುಡುಗಿ ಬಾಳ್ ಉದ್ಧಾರ ಆಗ್ಲಿ ಅಂತ ನಾನ್ ಈ ಮದ್ವೆ ಮಾಡ್ಕೊಂಡ್ರೆ ನನ್ ಹೆಂಡತಿ ಬಾಳ್ ಹಾಳಾಗುತ್ತಲ್ಲ, ಅದಕ್ಕೆ ಯಾರು ಹೊಣೆ?
ಪ್ರವೀಣ, ಹಲೋ ಹಲೋ ಅಂಬುಜ ಅವ್ರೆ, ನಾನು ಸಿರಿ ತಾಯಿ ಮಾತಾಡ್ತಿರೋದು. ಹಾ ಗೊತ್ತಾಯ್ತು ಹೇಳಿ. ಶಾಸ್ತ್ರಿಗಳ ಹತ್ರ ಒಂದು ಒಳ್ಳೆ ಡೇಟ್ ಕೇಳ್ಕೊಂಡ್ ಬಂದಿದ್ದೀನಿ, ನಾನೇ ನಿಮಗ್ ಫೋನ್ ಮಾಡೋಣ ಅಂತಿದ್ದೆ. ಏನ್ರಿ ನೀವು ನೀವು ಒಂದ್ ಹೆಣ್ಣ, ಇವಾಗ ನಿಮ್ ಸೊಸೆ ಬಸ್ತಿ ಅಂತೆ? ನಿಮ್ಗೆ ಯಾರು ಹೇಳಿದ್ದು? ನಮಗೆಲ್ಲ ಗೊತ್ತು, ನಿಮ್ ಮಗ ಇಲ್ಲೇ ಇದಾರೆ. ಅವತ್ತು ನಾವು ನಿಮ್ ಮನೆಗ್ ಬಂದಾಗ ಏನ್ ಹೇಳಿದ್ರಿ? ಅವಳು ನಮ್ಮನೆ ಕೆಲಸದವಳು ಅಂತ ಹೇಳಿದ್ರಿ. ಆದ್ರೆ ನನ್ ಮಗಳು ನಿಮ್ ಮಗ ಇಬ್ರು ಮಾತಾಡಕ್ಕೆ ಅಂತ ರೂಮ್ಗೆ ಹೋದ್ರು ನೋಡಿ, ಅವಾಗ ನಿಮ್ ಮಗ ಎಲ್ಲಾ ವಿಚಾರನೂ ನಮ್ ಹುಡುಗಿ ಹತ್ರ ಹೇಳಿದಾರೆ. ಅಷ್ಟೇ ಅಲ್ಲ, ನಿಮ್ ಮಗನ್ ಫ್ರೆಂಡ್ ರಾಜೀವ್ ಜೊತೆ ನಮ್ ಸಿರಿ ಮದ್ವೆ ಕೂಡ ಫಿಕ್ಸ್ ಆಗಿದೆ. ಇದು ನಾವೆಲ್ಲ ಸೇರ್ಕೊಂಡು ಆಡಿದ್ ನಾಟಕ ಅಷ್ಟೇ. ಏನ್ ಹೇಳ್ತಿದ್ದೀರಾ ನೀವು? ಇರೋದನ್ನೇ ಹೇಳ್ತಿರೋದು. ನಿಮ್ ಮಗ ಅವತ್ತು ನನ್ ಮಗಳ ಹತ್ರ ಬೇಡ್ಕೊಂಡ್ರಂತೆ, ದಯವಿಟ್ಟು ಈ ವಿಚಾರನ ನಮ್ ತಾಯಿ ಎದುರುಗಡೆ ಹೇಳ್ಬೇಡಿ, ಮದ್ವೆ ಹತ್ರ ಬಂದಂಗೆ ಏನಾದ್ರೂ ನಾನ್ ಬೇರೆ ವ್ಯವಸ್ಥೆ ಮಾಡ್ತೀನಿ. ನನ್ ಫ್ರೆಂಡ್ ರಾಜೀವ್ ಅಂತ ಒಬ್ಬ ಇದ್ದಾನೆ, ಅವ್ನ್ ನನಗಿಂತ ಒಳ್ಳೆಯವನು, ನನ್ ಜೊತೆನೆ ಕೆಲಸ ಮಾಡೋದು ಅಂತ. ಅವತ್ ಸಾಯಂಕಾಲನೇ ನಿಮ್ ಮಗ ಅವನ್ ಫ್ರೆಂಡ್ನ ನಮ್ ಮನೆಗ್ ಕರ್ಕೊಂಡ್ ಬಂದಿದ್ರು. ಹುಡ್ಗ ಅಂತೂ ತುಂಬಾ ಚೆನ್ನಾಗಿದ್ದ. ನನ್ ಮಗಳಿಗೂ ಹುಡ್ಗ ಇಷ್ಟ ಆದ, ಹುಡ್ಗಂಗೂ ನನ್ ಮಗಳು ಇಷ್ಟ ಆದ್ಲು. ಇಷ್ಟೆಲ್ಲ ಆಡಿದ್ದು ನಿಮಗ್ ಬುದ್ಧಿ ಕಲ್ಸಕ್ಕೆ ಅಂತ ಅಲ್ಲ. ನಿಮ್ ಮೊದಲನೇ ಸೊಸೆಗ್ ಮಕ್ಳಾಗಿಲ್ಲ ಅಂತ ಇನ್ನೊಂದ್ ಹುಡ್ಗಿನ್ ಹುಡುಕ್ತೀರಾ? ಅಕಸ್ಮಾತ್ ಎರಡನೇ ಮದ್ವೆ ಮಾಡ್ಕೊಂಡಿರೋ ಹುಡ್ಗಿಗೂ ಮಕ್ಳಾಗ್ಲಿಲ್ಲ ಅಂದ್ರೆ ಮತ್ತೆ ಇನ್ನೊಂದ್ ಮದ್ವೆ ಮಾಡ್ತೀರಾ? ಇದೇನ್ ಪರಿಸ್ಥಿತಿ ನಿಮ್ ಮಗ್ಳಿಗ್ ಬಂದಿದ್ರೆ ಹೇಗಾಗ್ತಿತ್ತು ನಿಮ್ಗೆ? ಈಗ ಅಂಬುಜನ್ಗೆ ತಾನ್ ಎಂತ ದೊಡ್ಡ ತಪ್ಪು ಮಾಡ್ದೆ ಅಂತ ಅನ್ಸುತ್ತೆ. ಹೌದು, ಸಿರಿ ಅವ್ರ ತಾಯಿ ಹೇಳಿದ್ ನಿಜ. ಇದೇ ಪರಿಸ್ಥಿತಿ ನನ್ ಮಗ್ಳಿಗ್ ಬಂದಿದ್ದಿದ್ರೆ ಪಾಪ ಪುಷ್ಪ, ನಾನು ಅವಳ ಮನ್ಸನ್ನ ಅರ್ಥನೇ ಮಾಡ್ಕೊಳ್ಳಿಲ್ಲ. ಈಗ್ಲೇ ಹೋಗಿ ಅವಳ ಹತ್ರ ಕ್ಷಮೆ ಕೇಳ್ಬೇಕು. ಪುಷ್ಪ, ಅತ್ತೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಮ್ಮ. ನಾನು ಎಂತ ದೊಡ್ಡ ತಪ್ಪು ಮಾಡ್ತಿದ್ದೆ ಅಂತ ಇವಾಗ ನನಗೆ ಅರ್ಥ ಆಗ್ತಿದೆ. ಅಯ್ಯೋ ಪರವಾಗಿಲ್ಲ ಅತ್ತೆ, ನಿಮ್ ಮನ್ಸಿಗೆ ಬೇಜಾರ್ ಮಾಡ್ಕೋಬೇಡಿ ಅತ್ತೆ. ನನ್ಗಿವಾಗ ಮೂರ್ ತಿಂಗಳು. ಗೊತ್ತಾಯ್ತು ಮಗಳೇ, ಪ್ರವೀಣ್ ಎಲ್ಲ ವಿಚಾರನೂ ಹೇಳ್ದ. ನೋಡು, ಇನ್ಮೇಲೆ ಏನು ಯೋಚನೆ ಮಾಡ್ಬೇಡ, ನೀನ್ ಆರಾಮಾಗಿರು. ನಾನಿನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತೀನಿ. ಮೊಮ್ಮಗಳಾದ್ರೂ ಸರಿ, ಮೊಮ್ಮಗ ಆದ್ರೂ ಸರಿ, ಅಥವಾ ಅವಳಿ ಜವಳಿ ಆದ್ರೂ ಸರಿ, ಒಟ್ನಲ್ಲಿ ನಾನ್ ಅಜ್ಜಿ ಆಗ್ತಿದ್ದೀನಲ್ಲ, ನನಗ್ ಅದೇ ಖುಷಿ.
ಅಬ್ಬ, ಅಂತೂ ಇಂತೂ ಅತ್ತೆ ಸೊಸೆ ಒಂದಾದ್ರಲ್ಲ.
ರೀ ಪಾಪ, ಆ ಸಿರಿ ನಿಮ್ಮನ್ ಮದ್ವೆ ಆಗ್ತೀನಿ ಅಂತ ಎಷ್ಟು ಆಸೆ ಇಟ್ಕೊಂಡಿದ್ಲೋ ಏನೋ.
ಪುಷ್ಪ ಅವ್ರವತ್ ನಮ್ಮ ಮನೆಗ್ ಬಂದಾಗ ನನ್ ಸಿರಿ ಜೊತೆ ಇರೋ ವಿಚಾರ ಎಲ್ಲ ಹೇಳಿದೀನಿ. ಅಷ್ಟೇ ಅಲ್ಲ, ನನ್ ಫ್ರೆಂಡ್ ರಾಜೀವ್ ಇದಾನಲ್ಲ, ಅವನ್ ಜೊತೆ ಸಿರಿ ಮದ್ವೆನೂ ಫಿಕ್ಸ್ ಮಾಡ್ಸಿದೀನಿ.
ಹೌದಾ?
ಹೌದು.
ಹೀಗೆ ಅವತ್ತಿಂದ ಪ್ರವೀಣ್ ಹಾಗೆ ಅಂಬುಜ ಇಬ್ರು ಸೇರಿ ಪುಷ್ಪನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ. ಮೂರ್ ಜನನು ತುಂಬಾ ಖುಷಿ ಖುಷಿಯಾಗಿ ಜೀವನ ನಡೆಸ್ತಾರೆ. ನೋಡ್ದಲ್ವಾ ಫ್ರೆಂಡ್ಸ್, ಇವತ್ತಿನ ಈ ಕತೆ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.